ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಆರಂಭದಲ್ಲಿ ಜಗದಾದಿ ಜಗದ್ಗುರುಗಳಾಗಿರತಕ್ಕಂಥ ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ದೇಶದ ಶ್ರೇಷ್ಠ ದಾರ್ಶನಿಕರನ್ನು ಕೂಡ ಸ್ಮರಿಸಿಕೊಂಡು, ಅದೇ ತೆರನಾಗಿ ಎನ್ನಾತ್ಮ ಕಲ್ಯಾಣಕರ್ತರು, ಬಳಲಾವದಲ್ಲಿ ಬಳಲಾಡುವ ಜೀವರಿಗೆ ಸದಾ ಲೇಸನ್ನೇ ಬಯಸಿ ಜಗದ ಜೀವಿಗಳ ಉದ್ಧಾರಕ್ಕೋಸ್ಕರವಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಉದ್ಧಾರಗೈದಿರತಕ್ಕಂಥ ಅವಧೂತ ಶ್ರೇಷ್ಠ ಸದ್ಗುರುಗಳನ್ನು ಕೂಡ ಸ್ಮರಿಸಿಕೊಂಡು, ಅದೇ ರೀತಿಯಾಗಿ ಈ ಪುಣ್ಯಕ್ಷೇತ್ರವಾಗಲ್ಪಟ್ಟಂತ ಅನಗವಾಡಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ಜಗದ್ಗುರು ಪೂರ್ಣಾನಂದ ಮಹಾಮುನಿಗಳ ದಿವ್ಯ ಅಡಿದಾವರೆಗಳಿಗೆ ಕೂಡ ನತಮಸ್ತಕನಾಗಿ, ಈ ಭಾಗದ ನೆಲವನ್ನ ಜಲವನ್ನ ಸುಳಿದು ಸೂಸುವಂತಹ ಗಾಳಿಯನ್ನ, ನಡೆದಾಡುವ ಭಕ್ತರ ಜನಮನವನ್ನ ಪಾವನ ಮಾಡಿರುವ ಪಾವನ ಮೂರ್ತಿಗಳು, ಲಿಂಗ ಪೂಜಾ ನಿಷ್ಠರು, ಜಪಯೋಗಿಗಳೆಂದೇ ಹೆಸರುವಾಸಿಯಾಗಿರತಕ್ಕಂಥ ಜಗದ್ಗುರು ಶ್ರದ್ಧಾನಂದ ಅಪ್ಪಂಗಳವರ ದಿವ್ಯಡಿದಾವರೆಗಳಿಗೆ ಕೂಡ ಮನೋವಾಕ್ಕಾಯಗಳಿಂದ ನಮನಗಳನ್ನು ಸಮರ್ಪಣೆ ಮಾಡಿ, ಶ್ರೀಮಠದ ವರ್ತಮಾನ ಕಾಲದ ಅಧಿಪತಿಗಳು, ವಿದ್ಯಾವಾಹಿನಿ ಹದುಳ ಹೃದಯದ ಪೂಜ್ಯಪಾದರು, ಸದಾ ಹಸನ್ಮುಖಿಗಳು ಆಗಿರತಕ್ಕಂಥ ಮಾತೃ ಹೃದಯದ ಮಮತೆಯ ಮಹಾತಾಯಿ ಮಾತೋಶ್ರೀ ಅನುಸೂಯ ತಾಯಿಯವರ ಶ್ರೀಚರಣಕ್ಕೂ ಕೂಡ ಅಭಿವಂದಿಸಿ, ಸಮಯದ ಅಭಾವವಿರುವುದರಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಭಾ ಸಂಚಾಲಕರಾಗಿರುವ ಗುರುಪಾದೇಶ್ವರ ಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪರಮ ಪೂಜ್ಯರಲ್ಲಿಯೂ ಮಾತಾಜಿಯವರಲ್ಲಿಯೂ ಪರಸ್ಥಳದಿಂದ ಹಾಗೂ ಅನಗವಾಡಿ ಗ್ರಾಮದಿಂದ ಆಗಮಿಸಿರತಕ್ಕಂಥ ಎಲ್ಲ ಶರಣ ಸದ್ಭಕ್ತ ತಾಯಿಯವರೇ, ತಂದೆಯವರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿಗಳು. ಇಲ್ಲಿಯ ಪರ್ಯಂತರವಾಗಿ ಚಪ್ಪಲಿ ಬಡಿಬೇಡ್ರಿ, ಅವ ಸಮಯನ 10 ನಿಮಿಷ ಕೊಟ್ಟಿದಾರ. ಇಲ್ಲಿಯ ಪರ್ಯಂತರವಾಗಿ 12ನೆಯ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂಥ ಮಹಾಶರಣೆ ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನವನ್ನು ಆಧಾರವಾಗಿ ಇಟ್ಟಿದ್ದಾರೆ. ಆಶೆ ಎಂಬುವುದು ಹರ್ಷಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುವುದು ಯಮಧೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ. ಇಸಕ್ಕಿ ಆಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಅಂತ ತಿಳ್ಕೊಂಡು ಆಯ್ದಕ್ಕಿ ಲಕ್ಕಮ್ಮನವರು ಸುಂದರವಾಗಿರತಕ್ಕಂಥ ಇದೊಂದು ವಚನ. ಆಶೆ ಎಂಬುದು ಹರ್ಷಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ. ಎಷ್ಟು ಚಂದ ಬರೀತಾರೆ ನೋಡ್ರಿ. ಆಶೆ ಅನ್ನುವಂಥದ್ದು ಅರಸರಿಗೆ ಇರಬೇಕ ವಿನಃ ಶಿವಭಕ್ತರಿಗೆ ಇರಬಾರದು. ಅರಸರಿಗೆ ಯಾಕೆ ಆಶೆ ಇರಬೇಕು? ರಾಜ ಪ್ರತ್ಯಕ್ಷ ದೇವತಃ, ಪ್ರತ್ಯಕ್ಷ ದೇವರ ಭೂಮಿ ಮೇಲೆ ಯಾರು ಅಂತಂದ್ರೆ ಮಹಾರಾಜ. ಯಾಕ ಅಂತ ಕೇಳಿದ್ರೆ ಎಲ್ಲ ಪ್ರಜೆಗಳ ಪಾಲನೆ ಪೋಷಣೆ ಮಾಡುವಂತ ಜವಾಬ್ದಾರಿ ಯಾವ ರೀತಿಯಾಗಿ ಮನೆಯೊಳಗೆ ಇರತಕ್ಕಂಥ ಯಜಮಾನನಿಗೆ ಎಲ್ಲ ಜವಾಬ್ದಾರಿ ಇರ್ತಾ ಇದೆಯೋ ಅದೇ ರೀತಿಯಾಗಿ ಇಲ್ಲಿನೂ ಕೂಡ ಏನದಪ್ಪ ಅಂತಂದ್ರೆ ಆ ರಾಜ್ಯವನ್ನ ಆಳತಕ್ಕಂಥ ಮಹಾರಾಜನಿಗೆ ಏನಿರ್ತದಪ್ಪ ಅಂತಂದ್ರೆ ಪ್ರಜೆಗಳ ಪಾಲನೆ ಪೋಷಣೆ ಮಾಡುವಂತ ಜವಾಬ್ದಾರಿ ಇರ್ತದೆ. ಅದಕ್ಕೋಸ್ಕರವಾಗಿ ಆಶೆ ಯಾರಿಗಿರಬೇಕು? ರಾಜನಿಗೆ ಇರಬೇಕು. ಆಶೆ ಎಂಬುದು ಹರ್ಷಂಗಲ್ಲದೆ ಶಿವಭಕ್ತರಿಗೆ ಉಂಟೆಯ್ಯ. ನಾವು ಶಿವನ ಭಕ್ತರು, ಆ ಆಶೆ ನಮಗೆ ಇರಬಾರದು ಅಂತ ಹೇಳ್ತಾರೆ. ಇನ್ನ ರೋಷವೆಂಬುದು, ರೋಷ ಅಂದ್ರೆ ಸಿಟ್ಟ, ರೋಷವೆಂಬುದು ಯಮಧೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ. ಅಲ್ಲ, ಸಿಟ್ಟು ಅನ್ನುವಂಥದ್ದು ಯಾರಿಗಿರಬೇಕು ಅಂತಂದ್ರೆ ಯಮದೂತರಿಗಿರಬೇಕಂತ. ಯಾಕೆ ಹೇಳುವ? ಅಕಸ್ಮಿತವಾಗಿ ಸಿಟ್ಟು ಅನ್ನುವಂಥದ್ದು ಯಮದೂತರಿಗೆ ಇರಲಾರದೆ ಹೋಗಿತ್ತು ಅಂತಂದ್ರ ಈಗ ಯಮದೂತರಿಗೆ ಸಿಟ್ಟು ಇದ್ರೂ ಕೂಡ ಇಷ್ಟೆಲ್ಲ ಪಾಪಾದಿಗಳನ್ನ ನಾವು ಮಾಡ್ತೀವಿ. ಒಂದು ಸಂದರ್ಭದಲ್ಲಿ ಯಮದೂತರು ಬಹಳ ಅಂದ್ರೆ ಬಹಳ ಸಮಾಧಾನ ಆದ್ರು ಅಂತಂದ್ರೆ ನಾವು ಇನ್ನೂ ಏನೇನೋ ಪಾಪ ಕೃತ್ಯಗಳನ್ನ ಮಾಡ್ತಿದ್ದೀವಿ. ಯಾಕೆ ಅವ್ರಿಗೆ ಸಿಟ್ಟಿರಬೇಕು ಅಂತಂದ್ರೆ ನಾವು ಮಾಡತಕ್ಕಂತ ಪಾಪ ಕೃತ್ಯವನ್ನ ನೋಡಿ ಶಿಕ್ಷೆಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಯಾರಿಗಿರ್ತದ? ಯಮದೂತರಿಗಿರ್ತದ. ಅದಕ್ಕಾಗಿ ರೋಷವೆಂಬುವುದು ಯಮದೂತರಿಗೆಲ್ಲದೆ ಅಜಾತರಿಗೆ ಉಂಟೆ ಅಯ್ಯ. ಎಂತ ಪದ ಬಳಸಿದರು ಅಜಾತ ಅಂದ್ರೆ ಹುಟ್ಟು ಸಾವನ್ನು ಮೀರಿ ನಿಂತಿರ್ತಕ್ಕಂಥವ್ರು ಅಜಾತರು.
ಶರಣರಿಗೆ ಯಾವಾಗಲೂ ಮರಣ ಅನ್ನೋದು ಇರುವುದಿಲ್ಲ. ಅದಕ್ಕಾಗಿ ಶರಣರು ಅಜಾತರು ಅಂತ ಕರೆಸಿಕೊಳ್ತಾ ಇದ್ದಾರೆ. ಅದಕ್ಕಾಗಿ ಹೇ ಪುಣ್ಯಾತ್ಮ, ಇಸಕ್ಕಿ ಆಸೆ ನಿನಗೇಕೆ? ಈ ಅಕ್ಕಿ ಆಸೆ ನಿನಗೆ ಯಾಕೆ ಬೇಕು? ಏನು ಮಾಡು, ಈ ಅಕ್ಕಿ ಆಸೆ ನೀ ಮಾಡಿದಿ ಅಂತಂದ್ರೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅನ್ನುವಂಥ ದೇವನದನಲ್ಲ, ಪರಮಾತ್ಮ ಅನ್ನುವಂಥವೇನದನಲ್ಲ, ಪರಮಾತ್ಮನ ಕರುಣೆ ನಮಗಾಗೋದಿಲ್ಲ. ಪರಮಾತ್ಮನ ಕರುಣೆ ನಮಗಾಗಬೇಕಾಗಿತ್ತು ಅಂತಂದ್ರೆ ಆಸೆ ಆಕಾಂಕ್ಷೆಗಳನ್ನ ಮೀರಿ ನಾವು ನಿಂದಿರಬೇಕಾಗ್ತದೆ. 12ನೇ ಶತಮಾನದೊಳಗ ಅಣ್ಣ ಬಸವಣ್ಣನವರ ಒಡ್ಡೊಲಗದಲ್ಲಿ ಆಗಲೇ ಸಂಚಾಲಕರು ಹೇಳಿದ್ರು, ಲಕ್ಷದ ಮೇಲೆ 96,000 ಜನ ಅಮರ ಗಣಗಳಿದ್ರು ಅಂತೇಳಿ. ಯಾಕ? ಬಸವಣ್ಣ ಮಂತ್ರ ಪುರುಷ, ವಿಭೂತಿ ಪುರುಷ. ಒಂದಿಷ್ಟು ಜನ ಶರಣರ ಕಡಿಮೆ ಬಿದ್ದಿದ್ರಂತೇವ. ಯಾರಿಗೆ? ಲಕ್ಷದ ಮ್ಯಾಲ 96,000 ಗಣಗಳೇನು ಕೂಡಿಸ್ಬೇಕಂತ ಪ್ರಯತ್ನ ಮಾಡಕತ್ತಿದ್ರಲ್ಲ, ಒಂದಿಷ್ಟು ಜನ ಶರಣರು ಕಡಿಮೆ ಬಿದ್ದಾಗ ಬಸವಣ್ಣನವರು ಕಾಶ್ಮೀರಕ್ಕೆ ಹೋಗಿದ್ರಂತ. ಕಾಶ್ಮೀರ ದೇಶಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಒಂದಿಷ್ಟು ಶರಣರನ್ನ ಲಿಂಗಗಳನ್ನಾಗಿ ಮಾಡಿಕೊಂಡು ತಮ್ಮ ಜೋಳಿಗೆ ಒಳಗೆ ಹಾಕೊಂಡು ಎಲ್ಲಿಗೆ ತಗೊಂಡು ಬಂದ್ರು ಅಂತ ಕಲ್ಯಾಣಕ್ಕೆ ತಗೊಂಡು ಬಂದ್ರು ಅಂತ ಬರ್ತದೆ ಪುಣ್ಯಾತ್ಮರೇ. ಕಲ್ಯಾಣಕ್ಕೆ ತಗೊಂಡು ಬಂದ್ರು. ಅಂತ ಒಂದು ಶರಣರ ಸಂಕುಲದಲ್ಲಿ ಇರತಕ್ಕಂತ ಲಕ್ಕಮ್ಮನವರು ಗಂಡನಿಗೆ ಇಲ್ಲಿ ಪರ್ಯಂತರ ಎಲ್ಲರೂ ಹೇಳಿದ್ರು, ಇಲ್ಲ ನಮಗೆ ಯಾವ್ದಾದ್ರೂ ಒಂದು ನಾಣ್ಯ ಬಿದ್ದಿತ್ತು ಅಂತಂದ್ರ ನಾವೆಲ್ಲ ಏನ್ ಮಾಡ್ತೀವಿ, ಮಂಗಳವಾರ ಶುಕ್ರವಾರ ಆಕಿನ ಪೂಜೆ ಮಾಡ್ತೀವಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆಗೆ ನೀನು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಮಾಡ್ತೀವಿ. ಆದ್ರೆ ಅದೇ ಭಾಗ್ಯದ ಲಕ್ಷ್ಮಿ ಭೂಮಿ ಮೇಲೆ ಬಿದ್ದಾಗ ಯಾರಾದ್ರೂ ನೋಡಿ ಗಿಡ್ಯಾರು ಅಂತ ತಿಳ್ಕೊಂಡು ಆಕಿ ಮ್ಯಾಲ ಕಾಲಿಟ್ಟು ಹೊಳ್ಯಾಡಿ ಕಾಲಿಲೆ ತಿಕ್ಕಿ ಏನ್ ಮಾಡ್ತೀವಿ ಅಂತ ಕೇಳ, ಆ ಕಡೆ ಈ ಕಡೆ ಜನ ನೋಡಿ ಮತ್ತದ್ರ ನಮಸ್ಕಾರ ಮಾಡಿ ಕಿಸೆಕ್ ಹಾಕೊಂಡು ಸುಮ್ಮನೆ ದಾಟ್ ಹೋಗ್ತೀವಿ. ಈ ರೀತಿಯಾಗಿ ನಾವು ಮಾಡೋದ್ರಿಂದ ಅದರಿಂದ ಏನು ಬರ್ತದಪ್ಪ ಅಂತಂದ್ರೆ, ಮತ್ತೊಬ್ಬರ ಆಸ್ತಿ, ಮತ್ತೊಬ್ಬರ ದುಡ್ಡು ಇವೆಲ್ಲ ಏನ್ ಮಾಡ್ತಾವ ಮುಟ್ಟಿದೀವಿ ಅಂತಂದ್ರೆ ಅದೇ ಗತಿಗೆ ಹೋಗ್ತಾ ಇದೀವಿ ಪುಣ್ಯಾತ್ಮರೇ. ಅದಕ್ಕೋಸ್ಕರವಾಗಿ ನೋಡಪ್ಪ ಪುಣ್ಯಾತ್ಮ, ಆಗಲೇ ಶರಣರು ಹೇಳಿದ್ರು, ಇಲ್ಲ ಆ ಕಡೆ ಈ ಕಡೆ ಎಲ್ಲ ಬಸವಣ್ಣನವರೇ ಇವನ ಭಕ್ತಿಯನ್ನ ಪರೀಕ್ಷೆ ಮಾಡುವುದರ ಸಲುವಾಗಿ ಅವನ ರಾಜಾಂಗಣದ ಮುಂದ್ಗಡೆ ಏನ್ ಮಾಡಿದ್ದ ಅಂತಂದ್ರೆ ಒಂದು ಚೀಲಕ್ಕಿ ಸುರಿ ಬಿಟ್ಟಿದ್ದ. ದಿನಂಪ್ರತಿ ಸರ್ಪವಯ್ಯುವಂತ ಮನುಷ್ಯ ಸಮಯ ಬಹಳ ತಗೋತಿತ್ತು. ಇವಾಗ ಸಮಯ ಏನ್ ಮಾಡ್ತಪ್ಪ ಅಂತಂದ್ರೆ ಸ್ವಲ್ಪ ಸಮಯದಲ್ಲಿ ಒಂದು ಸೇರು ಎರಡು ಸೇರು ಅಕ್ಕಿ ಕಟ್ಕೊಂಡು ಬಂದ.
ಅವಾಗ ಹೆಂಡತಿ ಕೇಳಿದ್ರು, ಅಲ್ಲಪ್ಪ, ಸಂಜೆ ಮುಂಜಾನೆ ಹಿಡ್ಕೊಂಡು ಸಾಯಂಕಾಲ ಪರ್ಯಂತರ ಆದರೂ ಕೂಡ ಅರ್ಧ ಸೇರ್ ಅಕ್ಕಿ ಸಿಗ್ತಿರ್ಲಿಲ್ಲ, ಇವಾಗ ಹಿಂಗ ಹೋಗಿದಿ ಹಿಂಗ ಬಂದಿದಿ, 2 ಸೇರ್ ಅಕ್ಕಿ ತಗೊಂಡು ಬಂದಿದೆಯಲ್ಲ, ಎಲ್ಲಿ ಒಂದು ಹೆಂಡತಿ ಕೇಳಿದ್ರು. ಅವಾಗ ಗಂಡ ಹೇಳ್ತಾನಿಲ್ಲ, ಅಣ್ಣನವರ ಅರಮನೆ ಮುಂದೆಗಡೆ ಎಲ್ಲ ಸಾಕಷ್ಟು ಬಿದ್ದಿತ್ತು, ನನಗೆ 2 ಸೇರು ಬೇಕಂತ ಕಟ್ಟಿಕೊಂಡು ಬಂದೆ. ಅದಕ್ಕಾಗಿ ಮಾತನ್ನು ಹೇಳಿದ್ರಪ್ಪ, ಆಸೆ ಅನ್ನುವಂಥದ್ದು ನಮಗಿರಬಾರದು. ರಾಜ್ಯವನ್ನ ಆಳ್ತಕ್ಕಂಥ, ಪ್ರಜೆಗಳ ಪಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥ ರಾಜ ಮಹಾರಾಜರಿಗಿರಬೇಕು. ಅದಕ್ಕಾಗಿ ಈ ಸಕ್ಕಿ ಆಸೆ ನಮಗೇಕೆ, ಈ ಅಕ್ಕಿ ಆಸೆ ನಮಗ್ಯಾಕಪ್ಪ? ಈ ಅಕ್ಕಿ ಮೇಲೆ ನಾವು ಆಸೆ ಮಾಡಿದೀವಿ ಅಂತಂದ್ರ ಭಗವಂತನ ಕೃಪೆ ನಮಗೆ ಆಗೋದಿಲ್ಲ, ಅವೆಲ್ಲಿದಾವ ಅಲ್ಲಿ ಚೆಲ್ಲಿ ಬಾ ಅಂತ ತಿಳ್ಕೊಂಡು ಲಕ್ಕಮ್ಮನವರು ಕಳಿಸಿಕೊಟ್ರು ಅಂತ ಬರ್ತದೆ. ಪುಣ್ಯಾತ್ಮರೇ, ತಾವೆಲ್ಲರೂ ಏನ್ ಮಾಡ್ರಿ ಅಂತಂದ್ರೆ, ಇನ್ನೂ 10 ಹಲವಾರು ಜನ ಮಹಾತ್ಮರ ಆಶೀರ್ವಚನ ಆಗ್ತಾ ಇದೆ. ಅದರ ಜೊತೆಗೆ ತಾಯಿಯವರ ತುಲಾಭಾರವೂ ಕೂಡ ಆಗ್ತಾ ಇದೆ. ಮಹಾಮಂಗಲವನ್ನು ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡಿಕೊಂಡು ತಾವೆಲ್ಲರೂ ಹೋಗ್ರಿ ಅನ್ನುವಂಥ ವಿಚಾರವನ್ನು ಹೇಳಿ ನನ್ನ ಉಪನ್ಯಾಸ ವಿರಾಮ ಮಾಡುತ್ತೇನೆ.